ಕನ್ನಡಿಗರ ಮನಸ್ಸು ಗೆದ್ದ ಮಣ್ಣಿನ ಮಗ. ಅಫ್ಕೋರ್ಸ್ ನಾನು ಕೂಡ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಅದರಿಂದನೇ ಎಲ್ರು ಎಲ್ರಿಗೂ ತುಂಬ ಹತ್ರ ಆದ್ರಿ ಅಂತ.
ಹೌದು.
ಇದ್ರ ಬಗ್ಗೆ ಏನು ಹೇಳ್ತೀರಾ?
ನನಗೆ ಪರ್ಸನಲಿ ಏನಂದರೆ, ನಾವು ಹುಟ್ಟಿದ್ದು ಬೆಳೆದಿದ್ದು ಊರು ಕರ್ನಾಟಕ ಇಲ್ಲ. ನಾವು ಸೆವೆನ್ ಇಯರ್ಸ್ ಏಳು ವರ್ಷ ಮುಂದೆ ಇಲ್ಲಿ ಕರ್ನಾಟಕಕ್ಕೆ ಬಂದೆ. ಆ್ಯಂಡ್ ನನ್ನ ಬಿಸ್ನೆಸ್ಸು, ನಾವು ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದ್ದು ಎಲ್ಲ ಇಲ್ಲಿಯೇ ಆಯಿತು. ಅದರಲ್ಲಿ ನನಗೆ ಜೀವ ಕೊಟ್ಟಿದ್ದ ಊರು ಕರ್ನಾಟಕನೇ. ಸೊ ಅದರಲ್ಲಿ ನನಗೆ ತುಂಬ ಹೆಮ್ಮೆ ಇದೆ. ನಾ ಒಂದು ನನ್ನ ರೋಡೀಸ್ಗೆ ಹೋದಾಗ ಕೂಡ ನನ್ನ ಇಂಟ್ರಡಕ್ಷನ್ ಕೊಡಿದಾಗ ನಾ ಬಂದು ನಾ ಬೆಂಗಳೂರ್ಲಿಂದ ಬಂದಿದ್ದೀನಿ ಅಂತ ನಾ ಹೇಳಿದೆ. ಯಾಕೆಂದರೆ ನನ್ನ ಮೈಂಡಲ್ಲಿ ಇದೇ ನನ್ನ ಊರು.
So sweet. Okay, ಇದೊಂದು ಒಂದು ಸ್ಟ್ರಾಂಗ್ ಕಮೆಂಟ್ ಹಾಕಿದ್ದಾರೆ, ದುರಹಂಕಾರ ಬಿಟ್ಟು ಆಡಿದ್ರೆ ಪಕ್ಕಾ ಟಾಪ್ ಫೈವ್ ಕಂಟೆಸ್ಟೆಂಟ್ ಅಂತ ಇದೆ. ಸೊ ಇದಕ್ಕೇನು ಹೇಳ್ತೀರಾ?
ಅದು ದುರಹಂಕಾರ ಅಂತ ಇಲ್ಲ, ಏನು ಬೇರೆಯವ್ರ ಜೊತೆ ಇನ್ನೂ ಸ್ವಲ್ಪ ನೈಸ್ ಮಾಡಿದರೆ ಹೋಗಿರ್ಬೋದು. ಬಟ್ ಏನಂದರೆ ಟಾಪ್ ಫೈವ್ ಕಂಟೆಸ್ಟೆಂಟ್ ಇರೋದು ಮುಖ್ಯ ಇಲ್ಲ ನನ್ನ ಪ್ರಕಾರ, ಹೆಸರು ಮಾಡೋದೇ ಮುಖ್ಯ. ಆ್ಯಂಡ್ ಕೆಲವು ಟೈಮ್ ಬಂದು ಒಂದು ಶೋಗೆ ವಿನ್ನರ್ನೇ ಮರೆತು ಹೋಗ್ತಾರೆ, ಬಟ್ ಆ ಶೋ ಅಲ್ಲಿ ಒಂದು ಕಂಟೆಸ್ಟೆಂಟ್ ಬಂದು ಕೆಲವ್ರ ಮೈಂಡಲ್ಲಿ ಇರ್ತಾರೆ. ನನಗೆ ಅದೇ ಐಡಿಯಾ ಇತ್ತು, ನನಗೆ ಒಂದು ಹೆಸರು ಮಾಡಬೇಕು, ಎಲ್ಲರಿಗೆ ನನ್ನ ನೋಡ್ರೆ ಅವ್ರಿಗೆ ಅವ್ರಿಗೆ ಪರೀಕ್ಷೆ ಇರಬೇಕು, they should know me and ಎಲ್ಲರ ಮೈಂಡಲ್ಲಿ ಇರಬೇಕು. ಸೊ ನನ್ನ ಪ್ರಕಾರ ನಾ ಆ ಪ್ರೀತಿ ನಾ ಗೆದ್ದಿದ್ದೀನಿ, ಅದು ನನ್ನ ಇನ್ನೂ ತುಂಬ ಮುಂದೆ ಕರ್ಕೊಂಡು ಹೋಗುತ್ತೆ ಅಂತ ನನಗೆ ಗೊತ್ತಿದೆ.
Very nice. Okay, Michael ಹೊರಗೆ ಹೋಗಬೇಕು ಅನಿಸ್ತಾ ಇತ್ತು, ಆದರೆ ಹೋದಾಗ ಬೇಜಾರಾಯಿತು.
ಅದು ಆಡಿಯನ್ಸ್ಗೆ ಮಾತ್ರ ಇಲ್ಲ, ಅಲ್ಲಿ ಇರೋ ಕಂಟೆಸ್ಟೆಂಟ್ಗಳಿಗೂ ಆ ಥರ ಅನಿಸ್ತು ಅಂತ ನನಗೆ ಇದೆ. ಯಾಕಂದರೆ ಎಲ್ಲರೂ ಅಳ್ತಾ ಇದ್ದಾರೆ, ನಾ ಯಾರಿಗೆ ತುಂಬ ಅಗೇನ್ಸ್ಟ್ ಇದ್ದೀನಿ ಅವರು ಅಳ್ತಾ ಇದ್ರು. ಯಾಕಂದರೆ ಏನೇ ಇದ್ದರೆ ನನಗೆ ಒಂದು ಫ್ರೆಂಡ್ಶಿಪ್ ಇರ್ಬೋದು, ಒಂದು ಎನಿಮಿಟಿ ಇರ್ಬೋದು, ಎಲ್ಲರ ಜೊತೆ ಒಂದು ಕನೆಕ್ಷನ್ ಇತ್ತು ನಂದು. ಆ್ಯಂಡ್ ಅದು ಹೇಗೆಂದರೆ, ನಾವು ಒಂದು ಫ್ಯಾಮ್ಲಿ ಅಂದರೆ ಎಲ್ಲರೂ ಎಲ್ಲ ಟೈಮಲ್ಲಿ ಖುಷಿ ಖುಷಿಯಾಗಿ ಇರಬೇಕು ಅಂತ ಏನೂ ಇಲ್ಲ. ಫೈಟ್ಸ್ ಇರುತ್ತೆ, ಇದು ಅದು ಇರುತ್ತೆ, ಬಟ್ ಅವ್ರ ಮೇಲೆ ಒಂದು ಇಂಪ್ರೆಷನ್ ಮಾಡಿದ್ದೀನಿ, ಅದೇ ಸೇಮ್ ಆಡಿಯನ್ಸ್ ಮೇಲೂ ಒಂದು ಇಂಪ್ರೆಷನ್ ಮಾಡಿದ್ದೀನಿ. ಸೊ ನಾ ಹೋಗಬೇಕು ಅಂತ ಯೋಚನೆ ಮಾಡೋನು, ನಾ ಹೋಗಿದ ಮೇಲೆ ಡೆಫಿನೆಟ್ಲಿ ಶೋ ಅಲ್ಲಿ ಒಂದು ಮಿಸ್ಸಿಂಗ್ ಇದೆ. ಸೊ ಖಂಡಿತ ನನಗೆ ಖುಷಿ ಇದೆ.
<laughs> ಅದ್ರ ಬಗ್ಗೆ ನಿಮಗೆ ಖುಷಿ ಇದೆ? <laughs> ಖುಷಿ ಇದೆ.
<laughs>
ಓಕೆ.